ಸದನದಲ್ಲಿ ದ್ವೇಷ ದಂಗಲ್, ಬಿಜೆಪಿ ವರ್ಸಸ್ ಕಾಂಗ್ರೆಸ್ನ ನಡುವೆ ವಾಕ್ ಸಮರ. ಈ ಮಸೂದೆಯಿಂದ ಪತ್ರಕರ್ತರು ನೆಮ್ಮದಿಯಾಗಿರಲ್ಲ ಅಂತ ಬಿಜೆಪಿಗರು ಹೇಳ್ತಾರೆ. ಕರಾವಳಿಯಲ್ಲಿ ಬೆಂಕಿ ಹಚ್ಚಿದವರು ನೀವು, ಬಾಯಿ ಬಡಿಸ್ಕೊಳ್ತೀರಾ, ಬಿಜೆಪಿ ನಾಯಕರಿಗೆ ಬೆಂಕಿ ಹಚ್ಚೋರು ಅಂತ ಸಚಿವ ಭೈರತಿ ಸುರೇಶ್ ಅವರು ಹೇಳ್ತಾರೆ. ಬೆಂಕಿ ಹಚ್ಚೋರು ಎಂಬ ಭೈರತಿ ಸುರೇಶ್ ಹೇಳಿಕೆಗೆ ಬಿಜೆಪಿ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ.
ಎಲ್ಲರಿಗೂ ಕಟ್ಟಾಕ್ತೀರಾ?
ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ ಹಾಕ್ಬಿಟ್ಟೆ?
ಏ ನೋಡಿದಿರಪ್ಪ,
ಕುತ್ಕೊಳ್ಳ ಸುರೇಶ್ ಏ ಸುಮ್ನೆ ಇರಪ್ಪ.
ಕರಾವಳಿ ಏನ್ ಬೆಂಕಿ ಹಾಕಿದೆ, ಕರಾವಳಿ ನೆಮ್ಮದಿ ಆಗಿದೆ.
ಇಲ್ಲ ಸಭಾಧ್ಯಕ್ಷರೇ,
ಈಗ ಬೆಂಕಿ ಹಾಕಕ್ ಹೊರಟಿರೋದಷ್ಟೇ ನೀವೆಲ್ಲ.
ಮಾತಕ್ ಮುಂಚೆ ಐದ್ ಜನ ಎದ್ದು ನಿಂತ್ಕೊತೀರಪ್ಪ.
ಅಧ್ಯಕ್ಷರೇ ಕೊಡ್ಬೇಕು ಅದಕ್ಕೆ.
ಸಭಾಧ್ಯಕ್ಷರೇ, ಅಲ್ಲ ಸಭಾಧ್ಯಕ್ಷ, ನಾ ಮಾತಾಡಕ್ಕೆ ಈಗ ಅಶೋಕ್ ಅಣ್ಣ ಸಭಾಧ್ಯಕ್ಷರೇ, ಅವ್ರ ಐದ್ ಜನ ಯಾಕೆ ಮಾತಾಡಕ್ಕೆ ಬಿಡಲ್ಲ ಯಾಕೆ?
ಕರಾವಳಿಲಿ ಏನ್ ಬೆಂಕಿ ಹಾಕಿದ್ರಿ ನೀವು ಅಂತ. ಕರ ನೀವು ಏ ಕರಾವಳಿಲಿ ಚೆನ್ನಾಗಿ ನೆಮ್ಮದಿ ಆಗಿದ್ದಾರೆ.
ನಿಮ್ಗೆ ಭಯ ಇದೆ?
ಹಾ, ಈಗ ಬೆಂಕಿ ಹಾಕಕ್ ಹೊರಟಿರೋದ್ ನೀವೆಲ್ಲ.
ಇಲ್ಲ ಸಭಾಧ್ಯಕ್ಷ, ನಾನು ಒಂದ್ ನಿಮಿಷ ಭಯ ನಾನ್ ಕುತ್ಕೊಳ್ಳಲ್ಲ ಸಭಾಧ್ಯಕ್ಷ, ಅವ್ರು ಈಟ್
ಹಾ,
ಅಧ್ಯಕ್ಷರೇ, ಬೆಂಕಿ ಅಂದ್ರೆ ಏನು?
ಏನ್ ಆಗಿಲ್ಲ.
ಭಯ
ಬೆಂಕಿ ಅಂದ್ರೆ ಏನು? ಬೆಂಕಿ ಅಂದ್ರೆ ಏನು?
ಮಾತಾಡಿ. ಸಭಾಧ್ಯಕ್ಷರೇ, ಈ ಭಾಷಿಸಮ್ಗೆಲ್ಲ ಎದುರೋರಲ್ಲ ನೀವು.
ಅವರು ಮಾತಾಡ್ಬೇಕಾದ್ರೆ ಕರಾವಳಿಗೆ ಬೆಂಕಿ ಹಾಕಿದವರು ಅಂತ ಹೇಳಿದ್ದಾರೆ.
ಭಾಷಿಸಮ್ ನೀವು ಐದ್ ಜನ ಐದ್ ಜನ ಮಾತಾಡಕ್ಕೆ ಬಿಡಲ್ಲ.
ದಯಮಾಡಿ ಇದನ್ನ ಕ್ಲಿಯರ್ ಮಾಡ್ಬೇಕು ಸದನದಲ್ಲಿ.
ಏ ಮಾತಾಡಕ್ ಬಿಡ್ರಿ ಅಶೋಕ್ ಅಣ್ಣ ಹೇಳೋರು, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ.
ಯಾರು ಕರಾವಳಿಗೆ ಬೆಂಕಿ ಹಾಕಿದ್ದು, ಯಾರು ದ್ವೇಷ ಮಾಡಿದ್ದು, ಇಲ್ಲ ಎಷ್ಟು ದ್ವೇಷ ಕಾರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಐದ್ ಜನ,
ಆಯ್ತು, ದ್ವೇಷ
ಇಲ್ಲ ಗೊತ್ತಾಗ್ತಿದೆಯಲ್ಲ,
ಏ ಸುನೀಲಣ್ಣ,
ಭಾಷಣ
ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ. ನೀವು ಕರಾವಳಿ ಅಲ್ಲೇನು?
ಐದ್ ಜನ
ಕರಾವಳಿ ಅಲ್ವಾ?
ಆಯ್ತಂದ್ರೆ ಈಗ ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಬೆಂಕಿ ಬಿದ್ದಿದೆ ಕರಾವಳಿಗೆ,
ಐದ್ ಜನ ನಾನು ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದೇನು?
ಕರಾವಳಿ ಬೆಂಕಿ ಬಿದ್ದಿದೇನ್ರಿ?
ಆಯ್ತು, ಈಗ ಚರ್ಚೆ
ಸಭಾಧ್ಯಕ್ಷರೇ,
ಮತ್ತೆ ಅದು ಅದು ಹೆಂಗ್
ಮಾಡ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ,
ಹೇಳಿದ್ರೆ ಕೇಳಿ ಅದನ್ನ.
ಆಯ್ತು, ಅದನ್ನು ಕಡಿಮೆ ತೆಗಿಸ್ತೇನೆ ಅದನ್ನು.
ಈ ತರ ರೋಪ್ ಹಾಕ್ಬಿಟ್ಟು ಕುಂಡ್ರಿಸೋದೆಲ್ಲ ಬೇಡ.
ಏ ಅದೇ ಇದೇ ಕರಾವಳಿ ಬೆಂಕಿ ಬೆಂಕಿ ಹಾಕಿದಿರಿ.
ಅದು ರಿಪೀಟೆಡ್.
ಹಿಂದೂ ಸಮಾಜ ಟಾರ್ಗೆಟ್
ಆಯ್ತು
ಹೌದು, ಇನ್ನೇನು,
ಇಟ್ಕೊಂಡಿದ್ದೀರಾ?
ಆಯ್ತು ಆಯ್ತಪ್ಪ, ನೀನು ಯಾಕೆ ಮಾತಾಡ್ ಕೂತ್ಕೊಳ್ಳಿ ಈಗ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಐದ್ ಜನ ಅವ್ರು ಮಾತಾಡಕ್ಕೆ ಬಿಡಲ್ಲ.
ಈಗ ಕೂತ್ಕೊಳ್ಳಿ
ಮಾನ್ಯ ಅಧ್ಯಕ್ಷರೇ,
ಏ ನಿಮ್ದೇ
ಸುರೇಶ್ ಅವರೇ.
ಹಿಂದೂ ಸಮಾಜ ಟಾರ್ಗೆಟ್ ಇಟ್ಕೊಂಡಿದ್ದೀರಾ?
ಮಾತಾಡೋದು ಹಂಗಾದ್ರೆ ಏನು ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡೋದು ಇವರು?
ಅಧ್ಯಕ್ಷ ಅಧ್ಯಕ್ಷ ಕರಾವಳಿ ಬೆಂಕಿ ಬಿದ್ದಿದ್ದಕ್ಕೆ ಬಂದು
ಹೌದು ಹೌದು, ಕರಾವಳಿ
ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು ಮಾತಾಡೋದು
ಕರಾವಳಿ ಬೆಂಕಿ ಬಿದ್ದಿದ್ದಕ್ಕೆ ನೀವು ಬಂದಲ್ಲಿ ಕರ್ಕೊಂಡಿದ್ದೀರಾ?
ಆ ಪೂಂಜಾಗೆ ಯಾಕೆ
ಹಿಂದೂ ಸಮಾಜಕ್ಕೆ ಅವಮಾನ
ಅಂತ ಹೇಳಿದ್ದೆ.
ಹಿಂದೂ ಸಮಾಜ
ಕರಾವಳಿ ಬಗ್ಗೆ ಹಗುರ ಮಾತಾಡಕ್ಕಾಗಲ್ಲ.
ಇಲ್ಲ ಸಭಾಧ್ಯಕ್ಷರೇ, ಐದ್ ಜನ ಐದ್ ಜನ ಐದ್ ಜನ
ಈಗ ನಾನು ಮಾತಾಡಿದ
ಕರಾವಳಿ ಬಗ್ಗೆ ಹಗುರ ಮಾತಾಡಕ್ಕಾಗಲ್ಲ.
ಯಾಕಷ್ಟು ಏ ಎದುರ್ಸಾಕ್ ಬರ್ಬೇಡಪ್ಪ. ಏ ಪುಂಜ, ಯಾರು ಇಲ್ಲಿ ಎದುರೋರಿಲ್ಲ, ಎದುರ್ಸಾಕ್ ಬರ್ಬೇಡ, ನೀ ಎದುರ್ಸಾಕ್ ಬರ್ಬೇಡಪ್ಪ.
ಯಾಕೆ ಕರಾವಳಿ ಕಂಡ್ರೆ ದ್ವೇಷನಾ?
ಏ ನಾನ್ ಎದುರ್ಸಾಕ್ ಬರ ಸಭಾಧ್ಯಕ್ಷ ದೇವದಾಸ, ಇಲ್ಲಿ ಎದುರೋರು ಯಾರು ಇಲ್ಲ, ಇಲ್ಲಿ ಎದುರಲ್ಲ ನಾವು, ಎದುರ ನಾನು ಮಾತಾಡ್ತಾರೆ
ಕರ ಕರಾವಳಿ ಕಂಡ್ರೆ ದ್ವೇಷನಾ? ಕರಾವಳಿ ಬಗ್ಗೆ ಮಾತಾಡ್ತೀರಾ?
ಉತ್ತರ ಕೊಡಿ ನೀವು.
ಸಭಾಧ್ಯಕ್ಷ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.